ಮಳೆ ತುಂಬ ಅಗತ್ಯವಾಗಿರುವ ವಸ್ತು.
ವಸ್ತು ಅಲ್ಲ. Hi, hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ನನ್ನ ಮಗ ಬೆಳಗ್ಗೆನೇ ಸ್ಕೂಲ್ಗೆ ಹೊರಟ. ಅವ್ನು ಸ್ಕೂಲ್ಗೆ ಹೊರಟ ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಹಾಗೆ ಸ್ವಲ್ಪ ಹೂವು ತರಕಾರಿ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬೆಳಗ್ಗೆನೇ ಇನ್ನೂ ತಿಂಡಿ ಏನೂ ಆಗಿಲ್ಲ. ಸುಮಾರು ಒಂದು 9 ಗಂಟೆ ಆಗ್ತಾ ಬಂತು. ಸಾಯಿಬಾಬಾ ದೇವಸ್ಥಾನ ಹಾಗೆ ರಾಘವೇಂದ್ರ ಸ್ವಾಮಿ ಮಠ ಎರಡೂ ಕೂಡ ಅಕ್ಕಪಕ್ಕನೇ ಇರೋದು. ಗುರುವಾರದ ದಿವಸ ತುಂಬ ಜನ ಬರ್ತಾರೆ, ಭಾನುವಾರದ ದಿವಸನೂ ಕೂಡ ತುಂಬ ಜನ ಬರ್ತಾ ಇರ್ತಾರೆ. ಇನ್ನು ನಾವು ನೋಡಿರೋ ಪ್ರಕಾರ ಆದಷ್ಟು ಬೆಳಗ್ಗೆ ಹಾಗೆ ಸಂಜೆ ಸ್ವಲ್ಪ ಜಾಸ್ತಿನೇ ಜನ ಇರ್ತಾರೆ. ಮಧ್ಯಾಹ್ನದ ಸಮಯದಲ್ಲಿ ಸ್ವಲ್ಪ ಬಿಡುವಾಗಿರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ ಯಾವ ದೇವಸ್ಥಾನ ಇದು ಅಂತ. ಒಂದು ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಕಾಮಧೇನು ಕ್ಷೇತ್ರ ಅಂತ. ನಮ್ಮ ಮನೆಯಿಂದ ತುಂಬಾ ಹತ್ತಿರದಲ್ಲಿ ಇರುವಂಥ ದೇವಸ್ಥಾನ. ಹಾಗಾಗಿ ಪ್ರತಿ ಗುರುವಾರ ಬರ್ತೀವಿ ನಾವು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬಂದ್ವಿ. ಸ್ವಲ್ಪ ನನಗೆ ಈ ನವರಾತ್ರಿ ಪೂಜೆ ವಿಡಿಯೋಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡಬೇಕಾಗಿತ್ತು ನನ್ನ ಇನ್ನೊಂದು ಚಾನಲಲ್ಲಿ. ಹಾಗಾಗಿ ಕೆಲವೊಂದು ಹೂಗಳು ಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ನಾವು ರೆಗ್ಯುಲರಾಗಿ ತಗೊಳ್ಳೋವಂಥ ಒಂದು ಆಂಟಿ ಇದ್ದಾರೆ, ಅವ್ರ ಹತ್ರ ಬಂದು ಇಲ್ಲಿ ಬೇರೆ ಬೇರೆ ಥರದ ಸೇವಂತಿಗೆ ಹೂಗಳು, ಮಲ್ಲಿಗೆ ಮತ್ತು ಕಣಗಲೆ ಹೂವು ಎಲ್ಲದನ್ನು ಕೂಡ ತಗೊಂಡು, ಇನ್ನು ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೈತರು ಬೆಳೆದಿರುವಂಥ ತರಕಾರಿಗಳು ತೊಗೊಂಡು ಬಂದಿರ್ತಾರೆ. ಸೊಪ್ಪುಗಳು, ಹೊಲದಲ್ಲಿ ಸಿಗುವಂಥ ಅಣ್ಣೆ ಸೊಪ್ಪು, ಬೆರಕೆ ಸೊಪ್ಪು ಇದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಹೊನ್ಗೊನೆ ಸೊಪ್ಪಾಗಿರ್ಬೋದು, ಒಂದೆಲಗದ ಸೊಪ್ಪು ಇದೆಲ್ಲದು ಕೂಡ. ನಾನು ಇವತ್ತು ಸ್ವಲ್ಪ ಅಣ್ಣೆ ಸೊಪ್ಪೆಲ್ಲ ತುಂಬ ದಿನ ಆಗಿತ್ತು ತಿಂದು, ಊರಿಗೂ ಹೋಗಿಲ್ಲ. ಊರಿಗೆ ಹೋಗಿದ್ರೆ ಅಲ್ಲಿಂದ ನಮ್ಮ ಅತ್ತೆ ಕಳಿಸ್ತಾಯಿದ್ರು. ಬಟ್ ಊರಿಗೆ ಹೋಗದೇ ಇರೋ ಕಾರಣ ಅಟ್ಲೀಸ್ಟ್ ಒಂದು ಸಲನಾದರೂ ತಿನ್ನೋಣ ಅಂತ ಮನಸ್ಸಾಗಿ ಒಂದು 20 ರೂಪಾಯಿಗೆ ಅಣ್ಣೆ ಸೊಪ್ಪು ತೊಗೊಂಡು, ಯಾವ್ಯಾವ ತರಕಾರಿ ಖಾಲಿಯಾಗಿತ್ತೋ ಆ ತರಕಾರಿಗಳನ್ನ ತೊಗೊಂಡು ನನ್ನ ಹಸ್ಬೆಂಡ್ಗೆ ಡ್ಯೂಟಿಗೆ ಹೊರಡಬೇಕಾಗಿತ್ತು, ಅವ್ರಿಗೆ ಲೇಟ್ ಆಗತ್ತೆ ಅಂತ ಅಂದ್ಬಿಟ್ಟು ನಾವು ಇಮಿಡಿಯೇಟ್ ಹೊರಟ್ವಿ ಅಲ್ಲಿಂದ. ಇನ್ನು ಮಗನ್ನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾವು ಹೊರಟಿದ್ರಿಂದ ತಿಂಡಿ ಎಲ್ಲ ಬೆಳಗ್ಗೆನೇ ರೆಡಿ ಮಾಡಿಟ್ಟಿದ್ದೆ. ಇವತ್ತು ಪಲಾವ್ ಮಾಡಿದ್ದೆ. ಪಲಾವ್ ಜೊತೆ ಬಿಸಿಬೇಳೆಬಾತು ಜೊತೆಗೆ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ಕೊಂಡು ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಪಲಾವ್ ಜೊತೆ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ಕೊಂಡು ತಿನ್ನೋದನ್ನು ನನ್ನ ಹಸ್ಬೆಂಡ್ ಹೇಳಿದ್ದು. ಯಾವುದೋ ಒಂದು ಹೋಟೆಲಲ್ಲಿ ಈ ಥರ ಕೊಟ್ಟಿದ್ರಂತೆ, ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಮನೇಲಿ ಸ್ವಲ್ಪ ಕಡಲೆ ಬೀಜ ಇತ್ತು, ಹಾಗಾಗಿ ಹಾಕ್ಕೊಂಡು ತಿಂತಾಯಿದ್ವಿ. ಈ ರೈಸ್ ಐಟಮ್ಗಳಲ್ಲಿ ನಾನು ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಅಂದರೆ ಅದು ಪಲಾವು. ವಾರದಲ್ಲಿ ಒಂದು ಸಲನಾದರೂ ಮಾಡಲೇಬೇಕು ನಾನು. ಇನ್ನು ಇವತ್ತು ತಿಂಡಿ ತಿಂತ ಟಿವಿಯಲ್ಲಿ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅಂದರೆ ಪಾಡ್ಕ್ಯಾಸ್ಟ್ ನೋಡ್ತಾ ಇದ್ದೆ.
ರವಿ ಬೆಳಗೆರೆ ಅವ್ರ ಮಗಳು, ಅಂದರೆ ಭಾವನಾ ಬೆಳಗೆರೆ ಅವ್ರು ಗೊತ್ತಿರ್ಬೋದು ನಿಮಗೆಲ್ಲ. ಅವ್ರದ್ದೊಂದು ಪಾಡ್ಕ್ಯಾಸ್ಟ್ ನೋಡಿಕೊಂಡು ನಾನು ತಿಂಡಿ ಮಾಡ್ತಾಯಿದ್ದೆ. ಪರ್ಸ್ನಲಿ ನನಗೆ ರವಿ ಬೆಳಗೆರೆ ಅವರು ಆ್ಯಸ್ ಎ ರೈಟರ್ ತುಂಬಾ ಇಷ್ಟ ನನಗೆ. ಅವ್ರ ಬುಕ್ಗಳು ಸುಮಾರು ಓದಿದ್ದೀನಿ, ಹಾಗಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಖುಷಿ ಅನಿಸುತ್ತೆ. ಇಂಟರ್ವ್ಯೂ ನೋಡ್ತಾ ತಿಂಡಿ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗನಿಗೆ ಎಕ್ಸಾಮ್ಸ್ ಶುರುವಾಗಿದೆ. ಆಲ್ರೆಡಿ 3 ಎಕ್ಸಾಮ್ಸ್ ಮುಗೀತು. ಅವನಿಗೆ ಆಫ್ ಡೇ ಇರುತ್ತೆ ಸ್ಕೂಲು, 1, 1:30ಗೆಲ್ಲ ಮನೆಗೆ ಬಂದುಬಿಡ್ತಾನೆ. ಅವ್ನು ಬರೋ ಅಷ್ಟರಲ್ಲಿ ನಾನು ಎಡಿಟಿಂಗ್, ಅಪ್ಲೋಡಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆ ಕೆಲಸಗಳನ್ನೂ ಕೂಡ ಮುಗಿಸಿರ್ಬೇಕು. ಇನ್ನು ಮನೆ ಕೆಲಸ ಎಲ್ಲ ಬೆಳಗ್ಗೆನೇ ಮುಗ್ದೋಗಿದೆ. ಇನ್ನೇನಿದ್ರೂ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋ ಅಂಥ ಕೆಲಸ ಇದೆ. ತಿಂಡಿ ಆಯಿತು. ತಿಂಡಿ ಆದಮೇಲೆ ಟೀಗಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಇನ್ನೇನು ಹೊರಡ್ತಾ ಇದ್ದಾರೆ ಆಫೀಸ್ಗೆ, ಹಾಗಾಗಿ ತಿಂಡಿ ತಿಂದು ಒಂದು ಅರ್ಧ ಗಂಟೆ ಆದಮೇಲೆ ಟೀ ಕುಡಿಲಿಲ್ಲ ಅಂದರೆ ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ. ಹಾಗಾಗಿ ಅದು ರೂಢಿ ಆಗಿಬಿಟ್ಟಿದೆ. ಬ್ರೇಕ್ಫಾಸ್ಟ್ ಆಗಿ ಒಂದು ಅರ್ಧ ಗಂಟೆ ಒಳಗಡೆ ಒಂದು ಟೀ ಕುಡಿದ್ಬಿಡಬೇಕು. ತಿಂಡಿಗಿಂತ ಮುಂಚೆ ಕಾಫಿ ಟೀ ಕುಡಿಯೋದಿಲ್ಲ, ತಿಂಡಿ ಆದಮೇಲೆ ಟೀ ಕುಡಿಯೋದು ನಾವು. ಯಾವಾಗಲಾದರೂ ತುಂಬ ಚಳಿ ಇದೆ, ಇವತ್ತು ವಾಕಿಂಗ್ ಹೋಗೋದಿಲ್ಲ, ಇವತ್ತು ಲೇಸಿಯಾಗಿ ಮನೆಯಲ್ಲೇ ಭಾನುವಾರ ಏನಾದರೂ ಇರ್ತೀವಿ ಅಂದಾಗ ಮಾತ್ರ ಬೆಳಗ್ಗೆನೇ ಕಾಫಿ ಕುಡಿತೀವಿ ಅಷ್ಟೇ. ಇನ್ನು ತಿಂಡಿ ಆದಮೇಲೆ ಒಂದು ಸಲ ಟೀ ಕುಡಿದ್ರೆ ಸಂಜೆ ಒಂದು ಸಲ ಟೀ ಅಥವಾ ಕಾಫಿ ಕುಡಿಯೋದು. ಇನ್ನು ಇವಾಗ ಸೆಮಿಸ್ಟರ್ ಎಕ್ಸಾಮ್ಸ್ ಎಲ್ಲ ಮಕ್ಕಳಿಗೆ ಶುರುವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಜನ ಕೆಲವೊಂದು ಸಲ ಕಮೆಂಟ್ ಹಾಕ್ತಾ ಇರ್ತಾರೆ, ಇವಾಗಂತೂ ಈಗಿನ ಮಕ್ಳುಗಳು ತುಂಬ ಮೊಬೈಲ್ಗೆ, ಟಿವಿಗೆ ಅಡಿಕ್ಟ್ ಆಗಿದ್ದಾರೆ, ಓದೋದಿಲ್ಲ ಅಂತ ಅಂದ್ಬಿಟ್ಟು. ಇದಕ್ಕೆಲ್ಲ ಒಂದು ರೀತಿಲಿ ನೋಡಿದ್ರೆ ನಾವೇ ಕಾರಣ ಆಗಿರ್ತೀವಿ. ಯಾಕಂದರೆ ನಾವೇನು ಮಾಡ್ತಾ ಇರ್ತೀವೋ ಅದನ್ನೇ ನಮ್ಮ ಮಕ್ಕಳು ಕೂಡ ಅನುಕರಣೆ ಮಾಡ್ತಾರೆ. ಹಾಗಾಗಿ ಅವ್ರ ಮುಂದೆ ನಾವು ಜಾಸ್ತಿ ಮೊಬೈಲ್ಗಳನ್ನೆಲ್ಲ ಇಟ್ಕೊಂಡು ಕೂತ್ಕೋಬಾರ್ದು. ಆದಷ್ಟು ಕೆಲವೊಂದು ಬುಕ್ಗಳನ್ನ, ಮ್ಯಾಗ್ಝಿನ್ಸ್ನ ಓದೋದನ್ನು ರೂಢಿ ಮಾಡ್ಕೊಳ್ಳಿ. ತುಂಬಾ ವಿಷಯಗಳು ನಮಗೆ ತಿಳಿತಾ ಹೋಗುತ್ತೆ. ಬುಕ್ ಓದೋದ್ರ ಬಗ್ಗೆ ಹೇಳ್ತಾ ನಾನು ಕೂಡ ಒಂದು 3 ಬುಕ್ಕುಗಳನ್ನ ಆರ್ಡ್ರ್ ಮಾಡಿದ್ದೆ. ಆ ಬುಕ್ಕುಗಳು ಬಂದಿತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಹರಿವು ಬುಕ್ಸ್ ಅನ್ನೋವಂಥ ಒಂದು ಆ್ಯಪಿಂದ ತರಿಸಿರೋದು ನಾನು. ಇವ್ರದ್ದು ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ಕಲ್ಲಿ ಪೇಜ್ ಇದೆ, ನೀವು ಬೇಕಿದ್ರೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಬುಕ್ ಓದೋ ಅಭ್ಯಾಸ ನನಗೇನು ಮೊದಲಿಂದ ಇರಲಿಲ್ಲ. ರೀಸೆಂಟಾಗಿ ಒಂದು 2-3 ವರ್ಷದಿಂದ ಈ ಅಭ್ಯಾಸನ ನಾನು ರೂಢಿ ಮಾಡಿಕೊಂಡೆ. ಯಾರಪ್ಪ ಇಷ್ಟಿಷ್ಟು ದೊಡ್ಡ ದೊಡ್ಡ ಬುಕ್ಕುಗಳನ್ನ ಓದ್ತಾರೆ, ಬುಕ್ ಇಟ್ಕೊಂಡ್ರೆ ನಿದ್ದೆ ಬರುತ್ತೆ ಅಂತಲೂ ಕೂಡ ನನಗೆ ಮೊದಲು ಅನಿಸ್ತಾ ಇತ್ತು. ಬಟ್ ಇವಾಗ ಬುಕ್ಕಿಗೆ ಎಷ್ಟು ಅಡಿಕ್ಟ್ ಆಗಿದ್ದೀನಿ ಅಂತಂದರೆ, ನನ್ನ ಹತ್ರ ಇನ್ನೂ ಓದೋಕ್ಕೆ ಬುಕ್ಕಿದ್ರೂ ಕೂಡ ಇನ್ನೊಂದಷ್ಟು ತರಿಸೋಣ, ಇನ್ನೊಂದಷ್ಟು ತರಿಸೋಣ ಅಂತ ಅನಿಸ್ತಾ ಇರುತ್ತೆ. ಇಷ್ಟು ದಪ್ಪಾಗಿರೋಂಥ ಬುಕ್ಕನ್ನು ಕೇವಲ 2-3 ದಿನಗಳಲ್ಲಿ ಮುಗಿಸ್ತಾ ಇದ್ದೀನಿ. ಬುಕ್ಕು ಓದೋದು ಒಂಥರ ಯಾವ ಥರ ಅನುಭವ ಅಂತಂದರೆ, ಅದನ್ನು ಓದೋದಕ್ಕೆ ಶುರು ಮಾಡಿದ್ರೇ ನಿಮಗೆ ಗೊತ್ತಾಗೋದು. ಇವತ್ತು ನಾನು SL Bhyrappa ಅವ್ರದ್ದು 2 ಬುಕ್ ತರಿಸಿದ್ದೀನಿ. ಜೊತೆಗೆ ಆ್ಯಕ್ಚುಲಿ ನಾನು ಕಾನೂರು ಹೆಗ್ಗಡತಿ ಬುಕ್ಕನ್ನು ಆರ್ಡ್ರ್ ಮಾಡಿದ್ದೆ, ಬಟ್ ನನಗೆ ಮಿಸ್ ಆಗಿ ಮಲೆಗಳಲ್ಲಿ ಮದುಮಗಳು ಬುಕ್ ಬಂದಿದೆ. ಆಲ್ರೆಡಿ ನಾನು ಮಲೆಗಳಲ್ಲಿ ಮದುಮಗಳು ಬುಕ್ಕನ್ನು ಓದ್ಬಿಟ್ಟಿದ್ದೀನಿ. ಮೊದಲು ಓದಿದ ಬುಕ್ಕೇ ಅದು. ನಾನು ಎಲ್ರಿಗೂ ಕೂಡ ಮಲೆಗಳಲ್ಲಿ ಮದುಮಗಳು ಯಾರೂ ಫಸ್ಟ್ ಓದೋದಕ್ಕೆ ರೆಕಮೆಂಡ್ ಮಾಡಲ್ಲ. ಯಾಕಂದರೆ ಬುಕ್ಕು ದಪ್ಪವಾಗಿದೆ, ಜೊತೆಗೆ ಅದರಲ್ಲಿ ಅವ್ರು ಯೂಸ್ ಮಾಡಿರುವಂಥ ಭಾಷೆ ನಮ್ಗೆ ತುಂಬ ಬೇಗ ಅರ್ಥ ಆಗೋದಿಲ್ಲ. ಆದರೆ ನಾನು ಓದಿದ ಫಸ್ಟ್ ಬುಕ್ಕೇ ಅದು. ಓದಿದ ಫಸ್ಟ್ ಬುಕ್ಕಿಗೆ ನಾನು ಫ್ಯಾನ್ ಆಗಿಬಿಟ್ಟೆ ಕುವೆಂಪು ಅವ್ರಿಗೆ. ಎಷ್ಟು ಚೆನ್ನಾಗಿ ಅದರಲ್ಲಿ ವರ್ಣನೆ ಮಾಡಿದ್ದಾರೆ ಅಂತಂದರೆ ಆ ಮಲೆನಾಡನ್ನು. ಮತ್ತೆ ಓದೋದಕ್ಕೆ ಶುರು ಮಾಡಿದ್ದೀನಿ. ಮಲೆಗಳಲ್ಲಿ ಮದುಮಗಳನ್ನ ನಾನು ವಾಪಸ್ ಕೊಟ್ಬಿಟ್ಟು ಕಾನೂರು ಹೆಗ್ಗಡತಿನ ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಯಾಕೋ ಮನಸ್ಸಾಗಲಿಲ್ಲ. ಅಟ್ಲೀಸ್ಟು ಈ ಮಹಾಕಾವ್ಯಗಳಲ್ಲಿ ನನ್ನ ಹತ್ರ ಒಂದೆರಡು ಕಲೆಕ್ಷನ್ ಇರಲಿ ಅಂತ ಅಂದ್ಬಿಟ್ಟು ಅದನ್ನು ಹಾಗೇ ಇಟ್ಟಿದ್ದೀನಿ. ನಾನು ಓದಿದರೂ ಕೂಡ ವಾಪಸ್ ಕೊಡಲಿಲ್ಲ. ಮತ್ತೆ ಕಾನೂರು ಹೆಗ್ಗಡತಿ ಬುಕ್ಕನ್ನು ಆರ್ಡ್ರ್ ಮಾಡಿ ತರಿಸ್ತಾ ಇದ್ದೀನಿ. ಪ್ರತಿ ಮಳೆಗಾಲದಲ್ಲೂ ಕೂಡ ಓದಬೇಕು ಓದಬೇಕು ಅನಿಸೋ ಬುಕ್ಕು ಈ ಮಲೆಗಳಲ್ಲಿ ಮದುಮಗಳು. ಇನ್ನು ನಿರಾಕರಣ ಅಂತೂ ನಾನು ಆಲ್ರೆಡಿ ನಿಮ್ಗೆ ಈ ವಿಡಿಯೋ ಮಾಡೋ ಅಷ್ಟರಲ್ಲಿ ಓದಿ ಮುಗ್ಸಾಕಿದ್ದೀನಿ. ಸಂಸಾರ, ಮಕ್ಕಳು ಯಾವುದು ಬೇಡ ಅಂತ ಸನ್ಯಾಸತ್ವ ತಗೊಂಡು ಹಿಮಾಲಯಕ್ಕೆ ಹೋದರೂ ಕೂಡ ಆ ಬಂಧನಗಳು ಅವನ್ನ ಯಾವ ರೀತಿ ಕಟ್ಟಾಕತ್ತೆ ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ ಎಸ್.ಎಲ್. ಭೈರಪ್ಪ ಅವರು. ಒಂದು ಸಲ ಓದಲೇಬೇಕು ನೀವು. ನಾನು ಆಲ್ರೆಡಿ ಈ ಬುಕ್ಕನ್ನು ಓದಿ ಮುಗಿಸಿದ್ದಾಯಿತು. ಇದಾದಮೇಲೆ ಅವ್ರದ್ದು ದೂರ ಸರಿದರು ಬುಕ್ಕನ್ನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಎತ್ತಿಟ್ಕೊಂಡೆ ಬುಕ್ಗಳನ್ನೆಲ್ಲ. ಅದಾದಮೇಲೆ ಮಧ್ಯಾಹ್ನ ಊಟದ ಟೈಮ್ ಆಯಿತು. ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದಿದ್ದ. ಸಿಂಪಲ್ ಊಟ, ಬಟ್ ಕಣ್ಣಿಗೆ ಮುದ ನೀಡುವಂಥ ಊಟ. ಹೀರೆಕಾಯಿ ಹಾಕಿ ತೊವ್ವೆ ಮಾಡಿದ್ದೆ. ಚಪಾತಿ, ರೈಸು ಜೊತೆಗೆ ಹೀರೆಕಾಯಿ ಪಲ್ಯ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಡಯಟ್ ಫುಡ್ ಅಂದರೆ ಬೇರೆ ಏನೂ ಅಲ್ಲ, ಇದೆ. ಸಾಕಷ್ಟು ಹಸಿ ತರಕಾರಿ, ಬೇಯಿಸಿರೋ ತರಕಾರಿ, ಲಿಮಿಟ್ಟಾಗಿ ರೈಸು, ಚಪಾತಿ, ದಾಲು, ಹಾಗೆ ಮೊಸರು ಅಥವಾ ಮಜ್ಜಿಗೆ ತಿಂದರೆ ಪೂರ್ತಿ ಬ್ಯಾಲೆನ್ಸ್ಡ್ ಡಯಟ್ ನಿಮ್ಮ ದೇಹ ಸೇರುತ್ತೆ. ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸದಲ್ಲಿ ನಮಗೆ ಇಂಟ್ರೆಸ್ಟ್ ಬರಬೇಕು ಅಂತಂದರೆ ನಾವು ಊಟ ಮಾಡುವಂಥ ಪ್ರಕ್ರಿಯೆ ಅಥವಾ ನಾವು ಊಟ ಮಾಡುವಂಥ ಶೈಲಿ ಕೂಡ ತುಂಬಾ ಮುಖ್ಯ ಆಗುತ್ತೆ. ಬೆಳೆಯೋ ಮಕ್ಕಳಿಗೂ ಕೂಡ ಆಹಾರ ಅನ್ನೋದು ತುಂಬಾ ಮುಖ್ಯ. ಊಟ ಎಲ್ಲ ಮುಗಿಸಿದಾದಮೇಲೆ ನನ್ನ ಮಗನಿಗೆ ಎಕ್ಸಾಮ್ ಇತ್ತಲ್ಲ, ಅವನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎಲ್ಲನೂ ಓದಿದ್ದಾನೆ ಅವನು, ರಿವೈಸ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಮಕ್ಕಳಿಗೆ ಕ್ವಶನ್ ಆನ್ಸರ್ಸ್ ಎಲ್ಲನೂ ಕೂಡ ಬಯಟ್ ಮಾಡಿಸೋದ್ರ ಬದಲು ಅವರಾಗೆ ಅವರು ಓನಾಗಿ ಯಾವ ರೀತಿ ಬರೀತಾರೆ ಅಂತ ತಿಳ್ಕೊಳೋದು ತುಂಬಾ ಒಳ್ಳೆಯದು. ಅವರಾಗ ಅವರೇ ಸ್ವಂತ ವಾಕ್ಯಗಳನ್ನು ರಚಿಸೋವಂಥದ್ದು, ಟಿಪ್ಪಣಿ ಬರೆಯುವಂಥದ್ದು, ಈ ಥರದ್ದನ್ನೆಲ್ಲ ಅವ್ರ ಕೈಯಲ್ಲೇ ಮಾಡಿಸ್ಬೇಕು. ಅವರಿಂದನೇ ಹೊಸ ಹೊಸ ವಾಕ್ಯಗಳನ್ನು ನೀವು ತೆಗೆಸ್ಬೇಕು. ಅವರಿಗೆ ಕಾನ್ಫಿಡೆನ್ಸ್ ಬರುತ್ತೆ, ಯಾವುದೇ ಕ್ವಶನ್ಗೆ ನಾನು ಆನ್ಸರ್ ಬರೀಬಲ್ಲೆ ಅಂತ ಅನ್ನೋದೊಂದು ನಂಬಿಕೆ ಬರುತ್ತೆ ಅವ್ರಿಗೆ. ಈಗ ನಮ್ಗೆ ಕನ್ನಡದಲ್ಲೇ ಆಗಿರ್ಬೋದು, ಹಿಂದಿ, ಇಂಗ್ಲೀಷಲ್ಲಿ ನಮಗೆ ಸ್ವಂತ ವಾಕ್ಯಗಳು, ಮೇಕ್ your own sentence ಅಂತ ಎಲ್ಲ ಕೊಟ್ಟಿರ್ತಾರಲ್ವ, ಅವ್ರು ಏನು ಕೊಟ್ಟಿರ್ತಾರೋ ಅದನ್ನೇ ಬರ್ಸೋದ್ರ ಬದಲು ಅದನ್ನೇ ನೀನು ನಿನ್ನ ಶೈಲಿಯಲ್ಲಿ ನಿನಗೆ ಯಾವ ಥರ ಬರುತ್ತೋ ನೀನೇ ಹೇಳು ಅಂತ ಕೇಳಿ ಅವ್ರ ಹತ್ರ ಹೇಳಿಸೋದು ತುಂಬಾ ಮುಖ್ಯ ಆಗುತ್ತೆ. ಲ್ಯಾಂಗ್ವೇಜ್ ಕಲಿಯೋದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ನಾನಿಲ್ಲಿ ನನ್ನ ಮಗನಿಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ನೀನು ಬುಕ್ಕಲ್ಲಿರೋದನ್ನೇ ಓದಬೇಕು ಅಂತ ಏನಿಲ್ಲ, ಆದರೆ ನೀನು ಹೇಳ್ತಾ ಇರೋದು ಅದೇ ಅರ್ಥ ಕೊಡಬೇಕು. ಆ ಥರ ನೀನು ಸ್ವಂತವಾಗಿ ವಾಕ್ಯಗಳನ್ನು ರಚನೆ ಮಾಡು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಗಮನಿಸಬೇಕು.
ಅನಿಸಬೇಕು. ಅದೇ ಬರಿಬೇಕು ಅಂತ ಏನಿಲ್ಲ, ಬೇರೆದು ಬರಿಬೋದು, ಆದರೆ ಸೆಂಟೆನ್ಸು ಕರೆಕ್ಟಾಗಿರಬೇಕು. ಟಿಪ್ಪಣಿ ಬರಿಬೇಕು, ಮಳೆ ಬಗ್ಗೆ ಟಿಪ್ಪಣಿ.
ತಡಿ ತಡಿ. ಮಳೆ ಎಂದರೆ ರೈತನ ಮಿತ್ರ. ಮಳೆ ತುಂಬ ಅಗತ್ಯವಾಗಿರುವ ವಸ್ತು.
ವಸ್ತು ಅಲ್ಲ, ಮಳೆ ನಮಗೆ ಅತ್ಯಗತ್ಯ, ಬೇಕೇ ಬೇಕು.
ಅತ್ಯಂತ ಮಳೆ ಹೊಲ ಬೆಳೆಯಲು ತುಂಬ ಮುಖ್ಯ.
ಮಳೆ ಬಿದ್ದರೆ ಏನೇನಾಗುತ್ತೆ?
ಮಳೆ ಶುದ್ಧವಾದ ನೀರು.
Very good.
ಮಳೆ ಮಳೆಗಾಲದಲ್ಲಿ ಬರುತ್ತೆ, ಹೆಚ್ಚಾಗಿ ಬರುತ್ತೆ.
ಆಮೇಲೆ ಮಳೆಯಿಂದ ಏನೇನಾಗುತ್ತೆ? ಯಾವ್ಯಾವುದೆಲ್ಲ ತುಂಬುತ್ತೆ?
ಮಳೆಯಿಂದ ಕೆರೆ, ಕಟ್ಟೆ, ತೊರೆ, ನದಿಗಳು ತುಂಬಿ ಹರಿಯುತ್ತೆ.
ನದಿಗಳು. Very good. ಅಂತ ಸೊ ನನ್ನ ಮಗನ ನಾನು ಈ ರೀತಿ ಪ್ರಿಪೇರ್ ಮಾಡ್ತೀನಿ ಎಕ್ಸಾಮ್ಸ್ಗೆಲ್ಲ. ಇನ್ನು ಬಂದಿದ ತಕ್ಷಣ ಊಟ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಓದ್ಕೊಳ್ತಾನೆ, ಅಂದರೆ ರಿವೈಸ್ ಮಾಡ್ತಾನೆ. ಮತ್ತು ಅವನ್ನ ಒಂದು ಸ್ವಲ್ಪ ಹೊತ್ತು ಮಲಗೋದಕ್ಕೆ ಬಿಡ್ತೀನಿ. ಎದ್ದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಓದ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಮಾರನೇ ದಿನ ಬೆಳಗ್ಗೆ ಎದ್ದು ಅವನಿಗೆ ಸ್ವಲ್ಪ ಕಷ್ಟ ಅನಿಸೋವಂಥ ಕ್ವಶನ್ ಆನ್ಸರ್ಸ್ ಇದ್ದರೆ ಅದನ್ನು ಮತ್ತೆ ಇನ್ನೊಂದು ಸಲ ರಿವೈಸ್ ಮಾಡೋದಕ್ಕೆ ಹೇಳ್ತೀನಿ. ಅದಾದಮೇಲೆ ಸ್ಕೂಲ್ಗೆ ಹೊರಟು ಎಕ್ಸಾಮ್ ಬರೆದ್ಬಿಟ್ಟು ಬರ್ತಾನೆ. ಬಂದಾದಮೇಲೆ ಏನಾಯಿತು, ಯಾವ್ದು ಬರದೆ ಅಂತ ಏನೋ ಕೇಳೋದಕ್ಕೆ ಹೋಗಲ್ಲ. ಯಾಕಂದರೆ ಮುಗ್ದೋಗಿರೋದನ್ನು ಮತ್ತೆ ಕೇಳಿ ಅದು ಯಾವುದೋ ಒಂದು ರಾಂಗ್ ಆಗಿದ್ದರೆ ಅವ್ರ ಮನಸ್ಸಲ್ಲಿ ಅದೇ ಉಳ್ಕೊಂಬಿಡುತ್ತೆ. ಹಾಗಾಗಿ ನೆಕ್ಸ್ಟು ಯಾವುದಿರುತ್ತೋ ಅದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಸೊ ನಿಮ್ಮ ಮಕ್ಕಳಿಗೆಲ್ಲ ಎಕ್ಸಾಮ್ ಶುರುವಾಗಿದ್ದರೆ ಅವರೆಲ್ಲರಿಗೂ ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. ಇದೊಂದು random Vlog ಆಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.